ಈಗ ಸಜ್ಜಿ ಹಿಟ್ಟಿನ ಬರ್ಫಿ ಇಲ್ಲ ಅಂಟು ಮಾಡೋದು ಇವತ್ತು ನೋಡ್ರಿ. 1 ಕಪ್ ಸಜ್ಜಿ ಹಿಟ್ಟು, ಅರ್ಧ ಕಪ್ ಬೆಲ್ಲ. ಇದಕ್ಕೆ ಅರ್ಧ ಕಪ್ ತುಪ್ಪ ಹಾಕೋದು, ಅಂದ್ರೆ 3 ಸ್ಪೂನ್ ಹಿಡಿತೈತ್ರಿ ತುಪ್ಪ ಅದಕ್ಕೆ ಈ 1 ಕಪ್ಪಿಗೆ. ಇದನ್ನು ತುಪ್ಪದಾಗ ಹುರ್ಕೋಬೇಕು ನೋಡ್ರಿ ಸಜ್ಜಿ ಹಿಟ್ಟು, ಸಣ್ಣ ಗ್ಯಾಸ್ ಇಟ್ಟು. ಒಂದು ಕಪ್ ಸಜ್ಜಿ ಹಿಟ್ಟು, ಅರ್ಧ ಕಪ್ ತುಪ್ಪ, ಒಂದು ಅರ್ಧ ಕಪ್ ಬೆಲ್ಲ. ತುಪ್ಪದ ಬದಲಿ ಎಣ್ಣೆ ಹಾಕ್ಕೊಂಡ್ರು ಬರ್ತದೆ, ಕುಸುಬೆ ಎಣ್ಣೆ ಚಲೋ ಅದು. ಇಲ್ಲ ಚಲೋ ತುಪ್ಪ ಹಾಕ್ಕೋಬೇಕು, ದಾಡ ಹಾಕ್ಕೋಬೇಡ್ರಿ. ಸಣ್ಣ ಗ್ಯಾಸ್ ಇಟ್ಟು ಹುರ್ಕೋಬೇಕು ನೋಡ್ರಿ ಸಜ್ಜಿ ಹಿಟ್ಟು ತುಪ್ಪದಾಗ. ಈಗ ಹೆಂಗೆ ಬೇಸನ್ ಹಿಟ್ಟು ಹುರ್ಕೊಂತೀವಿ ನೋಡ್ರಿ, ಕಡ್ಲೆ ಹಿಟ್ಟು ಬೇಸನ್ ಉಂಡೆ ಮಾಡೋಕ್ಕಾಗತ್ತೆ ಹುರ್ಕೋಬೇಕು. ಈಗ ಹುರಿತು ನೋಡ್ರಿ ಸಜ್ಜಿ ಹಿಟ್ಟು. ಈಗ ತುಪ್ಪದಾಗ ಹುರಿದಿ ನೋಡ್ರಿ ಆತಿ. ಮಗ್ಲಿಡೋನು ಈ ಪಾಕ ಮಾಡ್ಕೊಂಡು ಬೆಲ್ಲದ ಪಾಕ. ಈಗ ಅರ್ಧ ಕಪ್ ಬೆಲ್ಲ ಹಾಕನ್ರಿ. ಇದಕ್ಕೆ ಒಂದು 2 ಸ್ಪೂನ ನೀರು ಹಾಕನ್ರಿ, ಭಾಳ ಬೇಕಾಗಿಲ್ಲ. 2 ಸ್ಪೂನ್ ನೀರು ಹಾಕ್ಬೇಕು, ಭಾಳ ಹಾಕ್ಬಾರ್ದು. ಒಟ್ಟು ಬೆಲ್ಲ ಕರ್ಗಿದ್ ಸಾಕು ನೋಡಿ ಆಟ, ಮತ್ತೇನಿಲ್ಲ ನೋಡಿ. ಬೆಲ್ಲ ಕರ್ಗೋ ಕಲಸ್ಬೇಕು.
ತುಪ್ಪ ಹಚ್ಚಿಟ್ಕೊಂಡಿನಿ ಪ್ಲೇಟಿಗೆ ರೀ. ಬೆಲ್ಲ ಕರಗಿರ ಆತು ನೋಡಿರಿ. ಅದು ಸಜ್ಜಿ ಹಿಟ್ಟು ಹುರಿದಿದ್ದು ಇದ್ರ ಹಾಕಿ ಕಲ್ಸು ಕಾಟನ್. ಬೆಲ್ಲ ಸಣ್ಣ ಕುಟು ಹೆಜ್ಜಿ ಹಾಕೋರ ಹೆಜ್ಜು ಮಣಿ. ಆತು ನೋಡಿ, ಗ್ಯಾಸ್ ಬಂದ್ ಮಾಡ್ಬೇಕು. ಮಾಡಿ ಹುರಿದಿದ್ದು ಇದನ್ನ ಹಾಕ್ಕೋಬೇಕು ಸಜ್ಜಿ ಹಿಟ್ಟು ಇದ್ರ. ಇಟ್ಟು ಇದ್ರಾಗ ಕಲಸ್ಬೇಕು ನೋಡ್ರಿ. ಹುರ್ದಿದ್ದು ಸಜ್ಜಿ ಹಿಟ್ಟು ಬೆಲ್ಲ ಕರ್ಗಷ್ಟು ಒಂದೇ ಸ್ಪೂನ ನೀರು ಹಾಕ್ಕೊಂಡು ಬೆಲ್ಲ ಕರ್ಗಿದ್ರೆ ಮುಗೀತು ನೋಡಿರಿ. ಬೆಲ್ಲ ಕರ್ಗನ ಈ ಹುರ್ದಿದ್ದು ಸಜ್ಜಿ ಹಿಟ್ಟು ಹಾಕ್ಕೊಂಡು ಕಲ್ಸಿಬಿಡು, ಮುಗೀತು. ಗ್ಯಾಸ್ ಬಂದ್ ಮಾಡಿ ನಾಗಳೇ. ಈಗ ತಾಟಿಗೆ ಹಾಕೋಬೇಕು ನೋಡಿ. ಈ ಪ್ಲೇಟಿಗೆ ಹಾಕೊಂತ ನೋಡಿ. ಆ ತಣ್ಣಗಾಗಿಂದ ಪೀಸ್ ಕಟ್ ಆಗುತ್ತೆ ಅದು. ಅಲ್ಲಿವರೆಗೆ ತಡಿಬೇಕು ನೋಡಿ. ಈಗ ಆತ್ನ ಸಜ್ಜಿ ಹಿಟ್ಟಿನ ಬರ್ಫಿ ಇದು ಆರು ತಣ್ಣಗಾಗಿಂದ ಕಟ್ ಮಾಡಿ ತೋರಿಸ್ತೀನಿ. ಈಗ ತಯಾರಾತು ನೋಡ್ರಿ ಸಜ್ಜಿ ಹಿಟ್ಟಿನ ಬರ್ಫಿ. ಈಗ ಕಟ್ ಮಾಡಾಕತ್ತೀನಿ ನೋಡ್ರಿ. ಪೇಡ ಪೇಡ ಆದಂಗೆ ಆಗೈತೆ ನೋಡ್ರಿ. ಇನ್ನೂ ಸ್ವಲ್ಪ ಬಿಸಿ ಐತ್ರಿ, ಆರ್ಲಿ ಅಂತ ಬಿಟ್ಟಿದ್ದೆ. ಈಗ ಆರೈತೆ ನೋಡ್ರಿ. ಒಂದು ತಾಸಿಗೆ ತಯಾರಾಗ್ಬಿಡ್ತು ನೋಡ್ರಿ ಸಜ್ಜಿ ಹಿಟ್ಟಿನ ಬರ್ಫಿ. ಈಗ ಚಂದ ಕಟ್ಟಾತು ನೋಡ್ರಿ. ಈಗ ನೋಡ್ರಿ, ಪೇಡ ಪೇಡ ಆದಂಗೆ ಐತೆ ನೋಡ್ರಿ. ಮಸ್ತ್ ಆಗೈತೆ ನೋಡ್ರಿ ಸಜ್ಜಿ ಹಿಟ್ಟಿನ ಬರ್ಫಿ.